Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಶೇಷವಾಗಿರತಕ್ಕಂಥ ಚಿತ್ರವನ್ನ ನಿಮ್ಮ ಮನೆಯಲ್ಲಿ ನಾರ್ತ್ ಈಸ್ಟ್ ಇಲ್ಲ ಆ ಒಂದು ನಾರ್ತ್ ಈಸ್ಟ್ ಕಾರ್ನರ್ನಲ್ಲಿ ನಾರ್ತ್ ಆಗಲಿ ಇಲ್ಲ ಈಸ್ಟಲ್ಲಾಗಲಿ ಇಟ್ಟರೆ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ತುಂಬ ಜನ ಹೇಳೋದನ್ನ ನಾನು ಕೇಳಿದ್ದೇನೆ, ನೋಡ್ತಿರ್ತೇನಲ್ವಾ. ಕಡಿಮೆ ಕಡಿಮೆ ಎಂದರು ಒಂದು ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಜನರ ಜೊತೆ ಸಂವಾದ, ಜಾತಕಗಳ ಸಂವಾದ, ಫೋನ್ಗಳ ಸಂವಾದ, ಫೋನ್ ಮೂಲಕ ಜಾತಕ, ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ಭೇಟಿಯಾಗತಕ್ಕಂಥ ಒಂದು ಸಂವಾದ. ಗುರುಗಳೇ ನೆಮ್ಮದಿನೇ ಇಲ್ಲ ಗುರುಗಳೇ, ಶಾಂತಿನೇ ಇಲ್ಲ ಗುರುಗಳೇ, ಏನೋ ದುಗುಡ ಗುರುಗಳೇ, ಎಲ್ಲ ಇದೆ. ತಕ್ಕ ಮಟ್ಟಕ್ಕೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಇಲ್ಲ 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 ಅನ್ನತಕ್ಕಂಥ ಒಂದು ಹುಡುಕಾಟ. ನಮ್ಮ ಒಳಗಡೆ ಇರೋ ಶಾಂತಿಯನ್ನ ಬಿಟ್ಟು ಊರಲ್ಲೆಲ್ಲ ಹುಡುಕಾಡ್ತಿರ್ತೀವಿ. ಕಲಿ ಪ್ರಭಾವ, ಕಲಿಯುಗ ಆ ಒಂದು ಪ್ರಭಾವದಿಂದ ಈ ರೀತಿ ಆಗತಕ್ಕಂಥದ್ದು. ಏನ್ ಮಾಡ್ತೀರಿ? ಕಲಿಪುರುಷ ಎಲ್ಲೋ ಹುಡ್ಕೊಂಡು ಹೋಗೋದು, ಯಾವುದೋ ಬೆಟ್ಟ, ಯಾವುದೋ ಗುಡ್ಡ, ಅದು ನೋಡ್ಬೇಕು. ನಮ್ಮ ಆಫೀಸ್ ಹತ್ರ ಸೆಕ್ಯೂರಿಟಿಗಳಿದೆ, ಅವರು ಬೆಳ್ಳಂಬೆಳಗ್ಗೆ ಮೂರು ಗಂಟೆಗೆ ನಂದಿ ಬೆಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ದೂರದ ನೇಪಾಳಿಯವರು, ಗಂಡ ಹೆಂಡತಿ, ಭಾನುವಾರ ರಜಾ, ಬೆಳಿಗ್ಗೆ ಅಡಿಗೆ ಮಾಡ್ಕೊಂಡು ಟಿಫನ್ ಮಾಡಿಕೊಂಡು, ಅವ್ರಿಗೆ ಗೊತ್ತಿಲ್ಲ ನಂದಿ ಬಗ್ಗೆ, ಹೋಗ್ಬಿಟ್ಟಿದ್ದಾರೆ. ಹೋಗ್ಬಿಟ್ಟು ಸುತ್ತ ಹಾಕೊಂಡು ಬಂದರು. ಸಂಜೆ ಹೀಗೆ ಮಾತು, ಹೇಗಿದ್ದೀರಿ, ಎಲ್ಲಿ ಎಲ್ಲೋ ಹೋಗಿ ಬಂದಾಗಿದ್ದೀರಿ ಅಂತ. ಅಯ್ಯ ನಂದಿ ಹಿಲ್ಸ್ ಅಂತ ಹೇಳಿದ್ರು, ಅಲ್ಲಿಗೆ ಹೋಗಿದ್ದೀವಿ ಅಂತ. ಹೌದಾ, ಚಂದ ಆಯ್ತಲ್ಲ ಅಂತ. ಅಯ್ಯ ನಮ್ಮೂರಲ್ಲಿರೋ ಬೆಟ್ಟ ಗುಡ್ಡಗಳು ಅದು ಇದು ಆನಂದಕ್ಕಿಂತಲೇ ಇದೇನೋ ಜನ ಬೆಟ್ಟ ಗುಡ್ಡ ನಂದಿ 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 ನೋಡ್ಲಿಲ್ಲ ಅಂದ್ರೆ ಹಂದಿಗಿಂತ ಕಡೆ ಅಂತಿದ್ರು. ಅದಕ್ಕೆ ಹೋಗಿದ್ವಿ, ಅಲ್ಲಿ ಏನೂ ಇಲ್ಲ ಭಯ, ಬರೀ ಜನ ತುಂಬ್ಕೊಂಡವ್ರೆ, ಏನೋ ಅದೃಷ್ಟಕ್ಕೆ ನಾವು ಬೇಗ ಹೋಗಿದ್ವಿ, ನಮ್ಗೆ ಅರ್ಥನೇ ಆಗ್ಲಿಲ್ಲ. ಸೂರ್ಯೋದಯ ಅಂತೂ ನೋಡಿದ್ವಿ, ನಮ್ಮೂರಲ್ಲಿ ಯಾವಾಗ್ಲೂ ನೋಡೋದೆ, ನಮ್ಮೂರಲ್ಲಿ ಇದಕ್ಕಿಂತ ಚಂದ ಇದೆ, ಇದಕ್ಕಿಂತ ಸಾವಿರ ಪಟ್ಟು ಆನಂದ ಇದೆ. ಪಕ್ಷಿಗಳು ಇನ್ನೊಂದು ಈ ಪಾಟಿ ಕಲರವ, ಈ ಪಾಟಿ ಸದ್ದು ಮಾಡಿಕೊಂಡು ಬಾಟ್ಲು ಗೀಟ್ಲು ಹಿಡ್ಕೊಂಡು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಏನೇನೋ ಮಾಡ್ಕೊಂಡು ಬರೋ ಜನಗಳ ನೋಡಿ ನಮಗೆ ಆಶ್ಚರ್ಯ ಆಯ್ತು ಅಂದ್ರು. ನಿಜವೇ ನೋಡಿ, ಇಲ್ಲದ ಇದನ್ನ ಅಲ್ಲಿ ಹುಡ್ಕೊಂಡು ಹೋಗ್ತಾವ್ರೆ.
ನಂದಿ ಅಂತ ಹೇಳ್ಬಿಟ್ಟು. ಅಲ್ಲಿ ಯಾರೋ ಬಂದು ಇನ್ನೊಂದು ಡೇರಾ ಹಾಕೋಬಿಟ್ಟಿದ್ದಾನೆ ಪುಣ್ಯಾತ್ಮ, ನೂರು ಎಕರೆ ಅಂತ ಹೇಳ್ಬಿಟ್ಟು. ಇರ್ಲಿ, ಸುತ್ತಮುತ್ತ ಗ್ರಾಮಕ್ಕೆ ಬರೋಕೆ ಹೋಗೋಕೆ ಇನ್ನೊಂದು ಅಡ್ಡಿಗಳು, ಅದು ಎಲ್ಲಿಗೋ ಹೋಗಿ ತಲುಪಿಬಿಟ್ಟಿದೆ. ಕೇಳೋರು ಇರ್ಲಿಲ್ಲ. ಚಿಕ್ಕಬಳ್ಳಾಪುರ ಇತ್ತು, ಬೆಂಗಳೂರಲ್ಲಿ ನೀವು ನಂಬೋಲ್ಲ, ಚಿಕ್ಕಬಳ್ಳಾಪುರದ ಕಡೆ ತಲೆನೂ ಇಟ್ಟು ಮಲಗ್ತಿರ್ಲಿಲ್ಲ ಜನ. ಇವಾಗ ನೋಡ್ಬೇಕು, ಅಲ್ಲಿ ಅದೊಂದು ಒಂದು ಬಿಸ್ನೆಸ್ ಹಬ್ ಮಾಡಿ ಇಟ್ಬಿಟ್ಟಿದ್ದಾರೆ ಪುಣ್ಯಾತ್ಮ ಒಬ್ಬ ಬಂದ್ಬಿಟ್ಟು. ನೀವಲ್ಲಿ ಸೈಟ್ ಅಲ್ಲ, ಒಂದು ಆರು ಅಡಿಗೆ ಮೂರು ಅಡಿಗೆ ತಗೊಳಕ್ಕಾಗಲ್ಲ, ಆ ಥರ ಮಾಡಿ ಇಟ್ಬಿಟ್ಟಿದ್ದಾರೆ. ಎಕರೆ ನೀವು ನಂಬಲ್ಲ, ಹತ್ತು ಲಕ್ಷ ಹದಿನೈದು ಲಕ್ಷ ಇದ್ದಿದ್ದು ಇವತ್ತು ಐದು ಕೋಟಿ ಹತ್ತು ಕೋಟಿ ಅನ್ನೋ ಲೆಕ್ಕ. ಹ್ಮ್ ಇನ್ನೊಂದು ಮೂರ್ನಾಲ್ಕು ವರ್ಷ ಅದನ್ನ ಬರ್ಬಾದ್ ಮಾಡಾಕ್ ಬಿಡ್ತಾರೆ ಅದನ್ನ, ಆ ಏರಿಯಾನ. ಬೇರೆ ಬೇರೆಯವ್ರು ಬಂದು ಸೇರ್ಕೊಂಡು ಇನ್ನೊಂದು ಅದು ಆನಂದವಾಗಿತ್ತು ಹೋಗ್ಲಿಕ್ಕೆ ಬರ್ಲಿಕ್ಕೆ. ನಂದಿ ನೋಡೋದೇ ಒಂದನ್ನ ಆನಂದ, ಒಂಥರ ಸಮಾಧಾನ. ನೀವಿವತ್ತು ಭಾನುವಾರ ಬಂತು ಅಂದ್ರೆ ಆ ಕಡೆ ಹೋಗೋಕೆ ಆಗಲ್ಲ, ಬೈಕುಗಳು ತಗೊಂಡು ಎಲ್ಲ ಪೂರ್ತಿ ಎಲ್ಲ ಏನೇನೋ ಮಾಡಿ ಇಟ್ಟು ಬಿಟ್ಟಿದ್ದಾರೆ. ಇಲ್ಲದ ಶಾಂತಿಯನ್ನು ಇನ್ನೆಲ್ಲೋ ಹುಡುಕ್ಲಿಕ್ಕೆ ಹೋಗ್ತಿದ್ದಾರೆ. ಇಲ್ಲೇ ಇದೆ ಶಾಂತಿ ಅನ್ನೋದು ಗೊತ್ತಿಲ್ಲ. ಮನೇಲೇ ಇದೆ, ಮನೆಯವ್ರ ಜೊತೆಲೇ ಇದೆ, ಕುಟುಂಬದ ಜೊತೆಲೇ ಇದೆ. ಅಳತೆಗೆ ಮೀರಿ ಸಾಲ ಮಾಡಿದ್ರೆ ಮೊನ್ನೆ ಒಬ್ಬರನ್ನ ಕೇಳಿದೆ, ಒಂದು ಕೋಟಿ ಮೂವತ್ ಒಂದು ಲಕ್ಷದ ಮೂವತ್ತು ಸಾವಿರ ಸಾಲ ಕಟ್ಟಬೇಕು ತಿಂಗಳಿಗೆ. ಆನಂದ ಅಂದೆ. ಎಷ್ಟು ತಿಂಗಳು ಕಟ್ಟಬೇಕು ಗೊತ್ತಾ? ಮೂವತ್ತು ವರ್ಷ ಸಾಲ ಕೊಟ್ಟು ಬಿಟ್ಟಿದ್ದೆ ಬ್ಯಾಂಕು. ಅಮ್ಮ ರಾಮಚಂದ್ರ, ಹೆಚ್ಚು ಕಡಿಮೆ ಲೆಕ್ಕ ಹಾಕೊಳ್ಳಿ, ಮುನ್ನೂರ ಅರವತ್ತು ತಿಂಗಳು ಇಂಟು ಒಂದು ಲಕ್ಷ ಮೂವತ್ತು ಸಾವಿರ ತಿಂಗಳಿಗೆ ಕಟ್ಟಿದರೆ ಎಷ್ಟಾಗುತ್ತದೆ? ಹೆಚ್ಚು ಕಡಿಮೆ ಮೂರು ಕೋಟಿ ನಲವತ್ತೆರಡು ಲಕ್ಷ ಚಿಲ್ಲರೆ ಆಗುತ್ತೆ. ಇವ್ರು ತಗೊಂಡಿರೋ ಸಾಲ ಎಷ್ಟು ಗೊತ್ತಾ? ಒಂದು ಕೋಟಿ ಇಪ್ಪತ್ತು ಲಕ್ಷ ಸಾಲ. ಗಂಡ ಹೆಂಡತಿ, ಇನ್ನು ಈಗ ಪುಟ್ಟ ಮಕ್ಕಳು ಅವರು, ಆನಂದವಾಗಿ ಈಗ ಒಂದು ಪುಟ್ಟ ಪಾಪು. ಏನ್ರೋ ಇದು ಅಂದ್ರೆ ಮನೆ ಬೇಕಲ್ವಾ ಅಂತ. ಸರಿ, ಅಷ್ಟು ಅದು ಟೋಟಲ್ ಮನೆ ಬಂದು ಒಂದು ಕೋಟಿ ತೊಂಬತ್ತು ಲಕ್ಷ. ಇವ್ರಿರೋ ಒಡವೆ ಅದು ಇದು ಡೌನ್ ಪೇಮೆಂಟ್ ಅಂತ ಕೊಟ್ಟಿದ್ದಾರೆ. ಇನ್ನೂ ಮನೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹ್ಯಾಂಡ್ ಓವರ್ ಅಂತೆ. ಅವನು ಆಲ್ರೆಡಿ ಲೋನ್ ಸ್ಯಾಂಕ್ಷನ್ ಆಗಿ ಅವನು ತಗೋಬಿಟ್ಟಿದ್ದಾನೆ. ಇವ್ರು ನೋಡಿ ಲೋನ್ ಹೋಗ್ತಾ ಇದೆ. ಅದ್ರ ಮೇಲೆ ರಿಜಿಸ್ಟ್ರೇಷನ್ ಚಾರ್ಜಸ್ ಎಷ್ಟು, ಇಂಟೀರಿಯರ್ ಎಷ್ಟು, ಮೇಂಟೆನೆನ್ಸ್ ಖರ್ಚು ಎಷ್ಟು. ಓ ರಾಮಚಂದ್ರ, ಒಂದು ಕೋಟಿ ಎಂಬತ್ತೇಳು ಲಕ್ಷ ತೊಂಬತ್ತು, ಒಂದು ತೊಂಬತ್ತು. ಜಿ ಎಸ್ ಟಿ ಹಾಕೊಳ್ಳಿ, ಪ್ರಾಪರ್ಟಿ ಟ್ಯಾಕ್ಸ್ ಹಾಕೊಳ್ಳಿ, ಹ್ಮ್ ಆ ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಮಾಡೋಕೆ ಪ್ರಾಸೆಸಿಂಗ್ ಫೀ ಅದು ಇದು ಅಂತ ಹಾಕೊಳ್ಳಿ. ಅದ್ರ ಮೇಲೆ ಇಂಟೀರಿಯರ್ ಕಡಿಮೆ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಆಗ್ಬಿಡುತ್ತೆ. ಬೇಕೇ ಬೇಕು. ಅವ್ನು ಬರೀ ಖಾಲಿ ನಾಲ್ಕು ಗೋಡೆಗಳು ಕೊಡೋದಷ್ಟೇ ನಿಮಗೆ, ಏನು ಏನು ಕೊಡಲ್ಲ. ಕಬೋರ್ಡ್ಗಳೆಲ್ಲ ಫಿಕ್ಸ್ ಮಾಡಿ ಕೊಡ್ತಾನೆ ಅನ್ಕೊಂಡಿದ್ದೀರಿ, ಅವೆಲ್ಲ ಆಗೋಲ್ಲ.
ಒಂಥರ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಈ ಫೇಸೇ ನೋಡಬೇಕು. ಈಸ್ಟ್ ಫೇಸ್ ತಗೊಂಡ್ರೆ ಒಂದು ರೇಟು, ನಾರ್ತ್ ಫೇಸ್ ತಗೊಂಡ್ರೆ ಒಂದು rate, wall to wall connection ಇದ್ರೆ ಒಂದು ರೇಟು, ವಿತೌಟ್ ವಾಲ್ ಆದ್ರೆ ಒಂದು ರೇಟು, ಪೋರ್ಟಿಕೋ ಇದ್ರೆ ಒಂದು ರೇಟು, ಗಾರ್ಡನ್ ಇದ್ರೆ ಒಂದು ರೇಟು, ಏನೇನೋ ಅಡಿಷನಲ್ ಬರುತ್ತೆ. ಅప్పుಡುಂది కదా ಮುಸಲಮ್ಮ ಪಂಡಗ, ಅದು ಬಿಟ್ಟು ಬಿಡಿ. ಇನ್ನು ಮೂವತ್ತು ವರ್ಷ, ಈಗ ಮೂವತ್ತು ವರ್ಷ ಅವರಿಗೆ, ಇನ್ನು ಮೂವತ್ತು ವರ್ಷ ಸಾಲ. ಅಮ್ಮ ರಾಮಚಂದ್ರ, ಸೆಂಟ್ರಲ್ಲಿ ಇದು ನಡೀತಿರೋ ಈ ಅವಾಂತರಗಳು ಯಾವ್ಯಾವ ಕಂಪನಿಗಳು ಎಲ್ಲೆಲ್ಲಿಂದ ಕೆಲಸದಿಂದ ತೆಗೆದು ಬಿಸಾಕ್ತಾರೆ ಗೊತ್ತಿಲ್ಲ. ಈ ಕಂದಮ್ಮಗಳು ಮಾಡಿಟ್ಕೊಬಿಟ್ಟಿದ್ದಾರೆ ನೋಡಿ. ಎಲ್ಲಿಂದ ಬರುತ್ತೆ ಶಾಂತಿ ನೆಮ್ಮದಿ? ಮೂವತ್ತು ವರ್ಷ ಸಾಲ, ಮೂವತ್ತನೇ ವಯಸ್ಸಿಗೆ. ಅದರ ಬದಲು ಅದೇ ಒಂದು ಒಂದು ಲಕ್ಷದ ಮೂವತ್ತು ಸಾವಿರ, ಇನ್ನೊಂದು ಒಂದು ಐವತ್ತರವತ್ತು ಸಾವಿರ ಹಾಕಿ ಒಂದು ಪುಟ್ಟದಾಗಿ ಸೇವಿಂಗ್ಸ್ಗೆ ಅನ್ನತಕ್ಕಂಥದ್ದು ಒಂದು ಹಲವಾರು ಒಳ್ಳೊಳ್ಳೆ ಸ್ಕೀಮ್ಸ್ ಇದೆ. ಒಂದು ಅರವತ್ತು ತಿಂಗಳು, ಅರವತ್ತೇ ತಿಂಗಳು beautifully you have a house. ಗೊತ್ತೇ ಇಲ್ಲ. ಇದೆಲ್ಲ ಒಂದು ಕಾರ್ಪೊರೇಟ್ ದಂಧ ಆಗ್ಬಿಟ್ಟಿದೆ, ಬ್ಯಾಂಕುಗಳ ದಂಧ ಆಗ್ಬಿಟ್ಟಿದೆ, ಪ್ರಾಪರ್ಟಿ ಹೋಲ್ಡರ್ಸ್ದು ದಂಧ ಆಗ್ಬಿಟ್ಟಿದೆ. ಮನೆ ಕಟ್ಟದ ಮೇಲೆ ಕೊಡೋ, ನಾವು ಅವಾಗ ತಗೋತೀವಿ, ಇಲ್ಲ ಇಲ್ಲ ನೀವು ಫೇಸ್ ಬೈ ಫೇಸ್ ನಮ್ಮ ದುಡ್ಡಲ್ಲೇ ಅವ್ನು ಕಟ್ತಿರೋದು. ಅವನು ತರ್ಟಿ ಪರ್ಸೆಂಟ್ ಮೊದಲೇ ಡೌನ್ ಪೇಮೆಂಟ್ ಕೊಟ್ಬಿಡ್ಬೇಕು ಅಂತಾನೆ. ಹಾ, ಲೆಕ್ಕ ಹಾಕೊಳ್ಳಿ. ಕೊಟ್ಟಿರೋದವ್ರಾಗೆ ಒಂದು ತೊಂಬತ್ತಕ್ಕೆ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಅಂದ್ರೆ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಕೊಟ್ಬಿಟ್ಟಿದ್ದಾರೆ ಮಕ್ಕಳು ಅವರು. ಐವತ್ತೇಳು ಲಕ್ಷ ತಲುಪಿಸ್ಬಿಟ್ಟಿದ್ದಾರೆ, ಆಲ್ಮೋಸ್ಟ್ ತರ್ಟಿ ಪರ್ಸೆಂಟು. ಹಾ, ನಾಲ್ಕು ಗೋಡೆ ಹತ್ಸೋಕೆ ಇನ್ನೆಷ್ಟು ದುಡ್ಡು ಬೇಕು? ಆಮೇಲೆ ಬೆಳೀತಾ ಬೆಳೀತಾ ಇನ್ನೊಂದು ತರ್ಟಿ ಪರ್ಸೆಂಟ್ ಕೊಡು ಅಂತಾನೆ ಅವನು. ನಮ್ಮ ದುಡ್ಡಲ್ಲೇ ಕಟ್ಟೋದು ನೋಡಿ ಹಿಂಗೆ ಹೀಗೆಯೇ. ಓ ರಾಮಚಂದ್ರ, ನೀವೆಲ್ಲಿದ್ದೀರಿ ನೋಡಿ. ನಂದು ಒಂದು ಕಾರ್ ಲೋನ್ ಇದೆ, ಏನೋ ಕಷ್ಟಕ್ಕೆ ಒಂದು ಲೋನ್ ತಗೊಂಡಿದ್ದೇವೆ, ಕಾರ್ ಮೇಲೆ ಟಾಪ್ ಅಪ್ ಲೋನ್. ನಂಬ್ತೀರಾ? ಇಪ್ಪತ್ತೆರಡು ಕಂತು ನಾನು ನಲವತ್ತೈದು ಸಾವಿರ ಕಟ್ಟಿಬಿಟ್ಟಿದ್ದೇನೆ. ಅಲ್ಲಿಗೆ ಹೆಚ್ಚು ಕಡಿಮೆ ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ ಕಟ್ಟಿಬಿಟ್ಟಿದ್ದಾನೆ, ಹತ್ತೊಂಬತ್ತು ಲಕ್ಷ ಲೋನ್ಗೆ. ಇನ್ನೂ ನಲವತ್ತೆಂಟು ತಿಂಗಳಿದೆ, ಇಪ್ಪತ್ತೆರಡು ಲಕ್ಷ ಕಟ್ಟಬೇಕು. ಎಲ್ಲಿದೆ ಶಾಂತಿ ಹೇಳಿ? ನಮಗೇನೋ ಒಂದು ಮಾಡ್ಕೊಂಡಿದ್ವಿ, ನೋವು ಬಾಧೆ ಇರ್ಲಿ, ಕೊಡೋರು ಕೊಡ್ಬೇಕಲ್ವಾ, ಅದು ಲೆಕ್ಕ. ಮಾತು ಕೊಟ್ಟ ಮೇಲೆ ಮಾತಾಗಿರಬೇಕು, ಆಗೋಗಿದೆ. ಹ್ಮ್ ಸರಿ, ಲೋನ್ ಮೇಲೆ ಲೋನ್, ಟಾಪ್ ಅಪ್ ಲೋನ್ ಅಂತ ಕೊಟ್ಟಿದ್ದಾರೆ ನೋಡಿ. ಹತ್ತೊಂಬತ್ತು ಲಕ್ಷಕ್ಕೆ ಇನ್ನೂ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೊಂದು ಲಕ್ಷ ಚಿಲ್ಲರೆ ಕಟ್ಟೋದಿದೆ. ಆಲ್ರೆಡಿ ಹತ್ತು ಲಕ್ಷ ತಗೋಬಿಟ್ಟಿದ್ದಾನೆ.
ಎಲ್ಲಿದೆ ಶಾಂತಿ? ಹೀಗೆ ಅಳತೆಗೆ ಮೀರಿದ ಸಾಲ, ಸಾಲ ಮಾಡಿ ತಗೊಂಡ ಗಾಡಿ, ಸಾಲ ಮಾಡಿ ತಗೊಂಡ ಮನೆ, ಸಾಲ ಮಾಡಿ ಮಾಡಿದ ವ್ಯವಹಾರ ಎಲ್ಲಿ ಊರ್ಜಿತ ಆಗುತ್ತೆ ಮಕ್ಕಳೇ? ಇಬ್ಬಂದಿಗಳಲ್ಲಿ ಸಿಕ್ಕಾಕೋಬಿಡ್ತೀರಿ. ಈ ತರ ಯಾವುದೋ ಮಾಡಿ ಇಟ್ಕೊಬಿಟ್ಟಿದಿರಿ. ಶಾಂತಿ ಇಲ್ಲ ಗುರುಗಳೇ, ಯಾಕೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗುರುಗಳೇ, ಯಾಕೋ ತೃಪ್ತಿ ಇಲ್ಲ ಗುರುಗಳೇ, ಯಾಕೋ ಮನೆಯಲ್ಲಿ ಸರಿಯಾಗಿ ನಿದ್ದೆ ಬರಲ್ಲ ಗುರುಗಳೇ, ಶಾಂತತೆ ಇಲ್ಲ ಗುರುಗಳೇ ಅನ್ನುವವರಿಗೆ ಒಂದು ಅದ್ಭುತವಾದಂಥ ಪರಿಷ್ಕಾರ ಹೇಳ್ತಾನೆ. ಇರ್ಲಿ, ಅದರಲ್ಲೇ ಹುಡುಕ್ಬೇಕಲ್ವಾ? ಕೆಟ್ಟದ್ರಲ್ಲೇ ಒಳ್ಳೇದು ಹುಡುಕ್ಬೇಕಲ್ವಾ? ನೋವಲ್ಲೇ ಸುಖವನ್ನ ಹುಡುಕ್ಬೇಕಲ್ವಾ? ಡನ್. ನಿಮ್ಮ ಮನೆಯ ನಾರ್ತ್ ಈಸ್ಟ್ ಗೋಡೆಗೆ, ಅದು ಪೂರ್ವಕ್ಕಾದ್ರೂ ಸರಿ, ಆ ಕಾರ್ನರ್ ನಾರ್ತ್ ಈಸ್ಟ್ ಈಶಾನ್ಯ ಅಂತೇವಲ್ಲ ಅಲ್ಲಿ, ಇಲ್ಲ ಉತ್ತರದ ಗೋಡೆಗಾದ್ರೂ ಸರಿ, ಒಂದು ನಗುತ್ತಿರುವ ಒಂದು ಬುದ್ಧನ ಚಿತ್ರವನ್ನ ತಗೋಬಂದು ಮನೆಯಲ್ಲಿ ಅಲ್ಲೊಂದು ಹಾಕಿ, ಅಲ್ಲಿ ಹಾಕಿ ನೋಡಿ, ಅದೊಂದು ಒಂದು ನೆಮ್ಮದಿ, ಅದೊಂದು ಸಮಾಧಾನ, ಒಂಥರ ಶಾಂತತೆ, ಒಂಥರ ರಿಲ್ಯಾಕ್ಸ್ ಅನ್ನಿಸ್ತಕ್ಕಂಥದ್ದು ಅನ್ಸುತ್ತೆ. ಮಾಡಿ ನೋಡಿ, ಅಲ್ಲೊಂದು ಅದ್ಭುತವಾದಂಥ ಪವಾಡ ನಡೀತಕ್ಕಂಥದ್ದಾಗುತ್ತೆ. ಒಂಥರ ಬುದ್ಧನ ಥರ ಶಾಂತತೆ, ಬುದ್ಧಂ ಶರಣಂ ಗಚ್ಚಾಮಿ ಅಷ್ಟೇ ಅಂತರ್ತಾನೆ. ಆ ಬುದ್ಧನ ಒಂದು ಫೋಟೋ ನನ್ನ ಆಫೀಸಲ್ಲೂ ಇದೆ. ಇದಕ್ಕೂ ಮೊದಲು ನೀವು ನೋಡಿರ್ತೀರಿ, ಬುದ್ಧನದ್ದೇ ಫೋಟೋ ಹಿಂದ್ಗಡೆ ಇರ್ತಾ ಇದ್ದಿತ್ತು. ನನಗೆ ನಮ್ಮ ಅಮ್ಮ ಅಂದ್ರೂ ಇಷ್ಟ, ಅದಕ್ಕೆ ಅಮ್ಮನ ಫೋಟೋನು ಇಟ್ಟಿದ್ದಾನೆ. ಹನುಮ ಅಂದ್ರೂ ಇಷ್ಟ, ಹನುಮನ ವಿಗ್ರಹನು ತಂದಿಟ್ಟಿದ್ದಾನೆ. ರಾಮ ಎಷ್ಟಾದರೂ ದಾಶರಥಿ ಕರುಣಾಪಯೋನಿಧಿ. ರಾಮರನ್ನ ಹೋಲಿಸ್ಕೋಬೇಕಂದ್ರೆ ಹನುಮರಿಂದ ಬೀಳ್ಬೇಕಂತೆ. ಅದಕ್ಕೆ ಹನುಮರಿಂದ ಇರ್ತಾನೆ ಯಾವಾಗ್ಲೂ. ರಾಮಯ್ಯನ್ ತೋರ್ಸ್ಕೊಡು, ರಾಮಯ್ಯನ್ ತೋರ್ಸ್ಕೊಡು, ರಾಮನಂತೆ ಬದುಕೋ ಒಂದು ಒಂದು ಅಣುವಷ್ಟಾದರೂ ರಾಮನಂತೆ ಜೀವಿಸೋದಲ್ಲ, ಯೋಚಿಸುವಷ್ಟಾದರೂ ಶಕ್ತಿ ಕೊಡು ಹನುಮ ಅಂತ ಹನುಮರ ಹತ್ರ ಸಂಕಲ್ಪ ಮಾಡ್ಕೋತಿರ್ತಾನೆ. ಅದಕ್ಕೆ ಹನುಮ ಪಕ್ಕದಲ್ಲಿ ಇಟ್ಕೊಂಡಿರೋದು. ನೀವು ಅಷ್ಟೇ, ನಿಮ್ಮ ಮನೆಗೆ ಆ ಸಮಾಧಾನ ಶಾಂತಿ ಬರಬೇಕು ಅನ್ನೋದಾದ್ರೆ ಆ ನೆಮ್ಮದಿ ಒಂಥರ ಇರೋದ್ರಲ್ಲಿ ತೃಪ್ತಿ ಅನ್ನತಕ್ಕಂಥದ್ದು ಅದನ್ನ ಮಾಡಿಸುತ್ತೆ, ತೃಪ್ತಿ ತಂದ್ಕೊಡುತ್ತೆ. ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಒಳ್ಳೇದಾಗ್ಲಿ. ಮಾತೃದೇವೋ ಭವ. namaami shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? jyotishya ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. namaami shankara.